ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಸ್ವಿಫ್ಟ್ ಡಿಜೈರ್ ಕಾರು, ಒಂದು ಎಲ್ಲೋ ಬೋರ್ಡ್ ಗಾಡಿ ಸೇಲಿಗೆ ಬಂದಿದೆ. ಒಂದು 2,80,000 ಬಜೆಟಲ್ಲಿ ಸೇಲಿಗೆ ಬಂದಿದೆ. ಅದೇನು ರೇಟ್ ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಈ ಗಾಡಿದಿನ ಪೂರ್ಣ ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ತಿಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರು ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರಿಗೆ ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ಅದು ನಮ್ಮ ಅಳಿಯನ ಹೆಸರಲ್ಲೇ ಸರ್ ಗಾಡಿ.
ಗಾಡಿ ಯಾವುದು? ನೀವೇ ಡೀಟೇಲ್ಸ್ ಹೇಳ್ತೀರಾ ಏನು ಅವ್ರು ಹೇಳ್ತಾರಾ?
ಇಲ್ಲ ಇಲ್ಲ, ಅಂದರೆ ನಾನೇ ಅವನಿಗೆ ಕೊಡಿಸಿದ್ದೆ, ಬಟ್ ಅವನ ಹೆಸರಲ್ಲೇ ಐತೆ ಗಾಡಿ.
ಓಕೆ, ಈ ಗಾಡಿ ಯಾವ್ದು? ಸ್ವಿಫ್ಟ್ ಡಿಜೈರ್ ಅದು?
ಸ್ವಿಫ್ಟ್ ಡಿಜೈರ್ ಸರ್ ಅದು. 13 ಮಾಡಲ್.
ಟೂರಾ ಏನು ವೀಡಿಯೋನಾ, ಯಾವ್ದು ಬರುತ್ತೆ ಸರ್ ಅದು?
10 ಮಾಡಲ್ ಸರ್ ಅದು.
ಹಾಂ.
13 ಮಾಡಲ್, ಓಲ್ಡ್ ಮಾಡಲ್.
2013ಆ?
ಹೌದು ಸರ್, ಹೌದು.
ಓಕೆ, 13 ಮಾಡಲ್ ಅಂದರೆ ಓನರ್ ಎಷ್ಟಾಗಿದ್ದಾರೆ ಈಗ?
ಈಗ ಫೋರ್ತ್ ಓನರ್ ಐತೆ ಸರ್ ಪ್ರೆಸೆಂಟ್.
ನಾಲ್ಕು ಆಗಿದ್ದಾರೆ ಈಗ?
ಹಾಂ, ನಾಲ್ಕಿದ್ದಾರೆ.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಹಾಂ, 3.27 ಓಡೈತೆ ಸರ್ ಅದು.
3,27,000.
ಹೌದು ಸರ್.
ಡೀಸೆಲ್ ಅಲ್ಲ ಇದು?
ಹಾಂ, ಡೀಸೆಲ್ ಸರ್ ಅದು.
ಓಕೆ, ಇದು ಎಲ್ಲೋ ಬೋರ್ಡಾ?
ಹಾಂ, ಎಲ್ಲ ಬೋರ್ಡ್ ಸರ್, ಎಲ್ಲ board.
Okay, FC, insurance, tax, insurance ಎಲ್ಲ ಎಲ್ಲ ರನ್ನಿಂಗ್ ಇದಾವಾ?
ರನ್ನಿಂಗ್ ಇದೆ ಸರ್. ಮೊನ್ನೆ ಒಂದು ಮಂತ್ ಆಯಿತು FC lapse ಆಗಿ.
ಹ್ಞೂ.
ಬೇಕಂದ್ರೆ ಅದನ್ನ ರನ್ ಮಾಡಿಕೊಡ್ತೀವಿ ಸರ್.
ಓಕೆ, ಇನ್ಸೂರೆನ್ಸು ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಅದ ಸರ್ ಅದು.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರು ರೀಸೆಂಟಾಗಿ ಒಂದು 2 ತಿಂಗಳಾಯ್ತು ಸರ್ ಹಾಕ್ಸಿ.
ನಾಲ್ಕು ಹೊಸ ಹಾಕ್ಸಿದ್ರಾ?
ಅಲ್ಲಕ್ಕಲ್ಲ, ಎರಡು ಹಾಕ್ಸಿದ್ವಿ. ಎರಡು ಹೊಸ, ಅವು ಸ್ವಲ್ಪ ಒಂದು 50% ಇದಾವೆ ಅವು.
ಹ್ಞೂ ಹ್ಞೂ
ಇದು ಹೊಸದು ಹಾಕ್ಸಿ ಒಂದು 2 ತಿಂಗಳಾಯಿತು.
ಓಕೆ ಓಕೆ, ಇದರಲ್ಲಿ AC, power steering, power window ಎಲ್ಲ ಬರ್ತಾವಾ?
ಹಾಂ ಸರ್, ಎಲ್ಲ ಪವರ್ ವಿಂಡೋನೇ ಇದಾವೆ.
ಓಕೆ, ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಸೀಟ್ ಎಲ್ಲ ಚೆನ್ನಾಗಿದೆಯಾ?
ಸೀಟನ್ನು ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ಏನಾದ್ರು ಡೆಂಟು, ಸ್ಕ್ರ್ಯಾಚು, ರೀಪೇಂಟು?
ಸಣ್ಣ ಪುಟ್ಟ ಡೆಂಟ್ ಇತ್ತು ಸರ್ ಅದು.
ಹಾಂ.
ಡೋರ್ ಹತ್ರ ಅಲ್ಲೊಂದು, ಆಮೇಲೆ ಬಂಪರ್ ಹತ್ರ ಒಂದು ಎರಡು.
ಹ್ಞೂ ಹ್ಞೂ
ಸ್ವಲ್ಪ ಸಣ್ಣ ಪುಟ್ಟ ಡೆಂಟ್ ಇದಾವು, ಅವನ್ನ ಇದು ಮಾಡಿದ್ರೆ ಸರ್ ಅದು.
ಓಕೆ, ಅಂದರೆ ಗಾಡಿ ಎಲ್ಲ ಒರಿಜಿನಲ್ ಪೇಂಟಾಗಿ ಐತೆ?
ಆಯ್ತು ಸರ್, ಆಯ್ತು ಆಯ್ತು.
ಓಕೆ, ಈ ಗಾಡಿ ತೊಗೊಳೋರಿಗೆ ಏನಾದರೂ ಖರ್ಚು ಸರ್ ಗಾಡಿದು?
ಸರ್?
ಗಾಡಿದು ಏನಾದರೂ ಖರ್ಚು ಇದೆಯಾ ತೊಗೊಳೋರಿಗೆ?
ಖರ್ಚಂದ್ರೆ ಏನಿಲ್ಲ ಸರ್, ಆಯಿಲ್ ಚೇಂಜ್ ಮಾಡ್ಕೊಂಬೋದು, ರನ್ ಮಾಡೋದು ಅಷ್ಟೇ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ವಿಜಯನಗರ ಡಿಸ್ಟಿಕ್ಕು.
ಹಾಂ.
Huvina hadagali ತಾಲೂಕು.
ಯಾವುದು?
Huvina Hadagali.
ಹಾಂ, Huvina Hadagali, ಓಕೆ.
ಹಾಂ, ಅಲ್ಲಿಂದ ಒಂದು 3-4 ಕಿಲೋಮೀಟ್ರ್ ನವಲಿ ಅಂತಂದು ಒಂದು ಹಳ್ಳಿ.
ಹಾಂ ಹಾಂ.
ಹಾಂ, ಅವನು ಓಡಿಸ್ತಿದ್ದ, ಬೆಂಗಳೂರಲ್ಲಿ ಓಡಿಸ್ತಿದ್ದ.
ಹ್ಞೂ.
ಅದು ರೀಸೆಂಟಾಗಿ ಒಂದು ಟ್ರ್ಯಾಕ್ಸ್ ತುಫಾನ್ ತಗೊಂಡ.
ಓಕೆ.
ತಗೊಂಡ್ಬಿಟ್ಟು ಈಗ ಅವ್ರ ಊರಲ್ಲೇ ಹೊಡಿತಿದ್ದಾನೆ. ಈಗ ಅದು ಇದು ಗಾಡಿ ನಿಂತಿತ್ತಲ್ಲ, ನಾನು ತಂದು ಬಿಟ್ಕೊಂಡಿದ್ದೀನಿ ಈಗ.
ಓಕೆ, ಏನು ಹೇಳ್ತಾರೆ ರೇಟು?
ಸರ್, 2.80 ಹೇಳ್ತಿದ್ದೀವಿ.
ಹ್ಞೂ.
ರೇಟಿಗೆ ಕುಂತ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
2.80 ಅಂದರೆ ಜಾಸ್ತಿ ಆಗುತ್ತೆ ನೋಡಿ ಸರ್, ಕಮ್ಮಿ ಮಾಡಿ.
ಅದೇ ಮಾತಾಡೋಣ ಸರ್.
ಹಾಂ, ಯಾಕಂದರೆ 16 ಮಾಡೋ ಲೆಕ್ಕಾಚಾರ, 17 ಮಾಡೋ ಲೆಕ್ಕಾಚಾರಕ್ಕೆ ಸಿಗ್ತವೆ.
ಹೌದು ಸರ್.
ಹಂಗಾಗಿ ಕಮ್ಮಿ ಮಾಡಿರಿ, 13 ಮಾಡಲಲ್ವಾ?
ಅದೇ ಸರ್.
ಕಮ್ಮಿ ಮಾಡಿದ್ರೆ ಸೇಲ್ ಆಗುತ್ತೆ.
ಮಾತಾಡೋಣ ಸರ್, ಕಡಿಮೆ ಮಾಡಿ ಮಾತಾಡೋಣ.
ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹ್ಞೂ. ಹಾಂ, ಇದನ್ನೇ ಹಾಕಿರಿ ಸರ್.
Okay sir. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ಟೈಟಲಲ್ಲೇ ವಿಡಿಯೋ ಕೆಳಗಡೆ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿದ್ವಿ, ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಗಾಡಿ ಇದೇ ನಂಬರಿಗೆ ನೀವು ಫೋಟೋ ಸೆಂಡ್ ಮಾಡಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಾವು ಕಾಲ್ ರಿಸೀವ್ ಮಾಡಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಬೇಡಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ರಿಪ್ಲೈ ಮಾಡ್ತೀವಿ. ಯಾಕಂದರೆ ತುಂಬ ಕಾಲ್ಸ್ ಬರ್ತಾ ಇರ್ತವೆ. ಹಂಗೆ.